ಆತ್ಮೀಯ ರೈತ ಬಾಂಧವರೇ ಹಾಗೂ ಕೃಷಿ ರಂಗ ಕಿಸಾನ್ವಾಣಿ ಕಾರ್ಯಕ್ರಮ ಕೇಳುಗರೆ, ಇವತ್ತು ನನ್ನ ಜೊತೆ ಡಾಕ್ಟರ್ ಮಂಜು ಜಿ ಯು ಅವರು ಇದ್ದಾರೆ. ಇವರು ಪ್ರಾಣಿ ಆಹಾರಶಾಸ್ತ್ರ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಪಶುವೈದ್ಯಕೀಯ ಮಹಾವಿದ್ಯಾಲಯ, ವಿನೋಬನಗರ, ಶಿವಮೊಗ್ಗ ಇಲ್ಲಿ. ಈಗ ಇವತ್ತು ಏನಂತಂದ್ರೆ ಜಾನುವಾರುಗಳ ಒಂದು ಸಾಕಾಣಿಕೆಯಲ್ಲಿ ನಾವು ಗಿಡಮೂಲಿಕೆಗಳಿಂದ ಮನೆಯ ಮಟ್ಟದಲ್ಲಿನೇ ಯಾವ ರೀತಿಯಿಂದ ನಾವು ಈ ಜಾನುವಾರುಗಳಿಗೆ ಬರ್ತಕ್ಕಂಥ ಒಂದು ಜಂತು ಹುಳುಗಳ ಒಂದು ನಿರ್ವಹಣೆ ಆಗಿರಲಿ, ಉಣ್ಣೆ ಮತ್ತು ಜಿಗುಟುಗಳ ಒಂದು ನಿರ್ವಹಣೆ ಆಗಿರಲಿ, ರಕ್ತಹೀನತೆ, ರಕ್ತ ಶುದ್ಧೀಕರಣಕ್ಕೆ ಮತ್ತು ಜೀರ್ಣಶಕ್ತಿ ಹೆಚ್ಚು ಮಾಡೋಕ್ಕೆ, ಹಾಲು ಹೆಚ್ಚು ಕೊಡೋದಕ್ಕೆ, ಬೇದಿ ಆದಾಗ ಏನು ಮಾಡಬೇಕು, ಜೊತೆಗೆ ಕೆಮ್ಮು ಕಫ ಕಟ್ಟಿದಾಗ ಏನು ಮಾಡ್ಬೋದು ನಾವು, ಕೆಚ್ಚಲು ಬಾವು ಬಂದಾಗ ಏನು ಮಾಡ್ಬೋದು ಮನೆ ಮಟ್ಟದಲ್ಲಿ, ಸಂತಾನೋತ್ಪತ್ತಿ ಆಗದೆ ಇರ್ತಕ್ಕಂಥ ಬಂಜರು ಏನಂತ ನಾವು ಕರಿತೀವಿ, ಬಂಜೆತನದ ಒಂದು ದನಗಳು ಅಥವಾ ರಾಸುಗಳು ಅಂತ ನಾವೇನೇ ಕರಿತೀವಿ, ಅದಕ್ಕೆ ನಾವು ಯಾವ ರೀತಿಯಿಂದ ನಾವು ಮನೆಯಲ್ಲಿನೇ ನಮ್ಮ ಮಟ್ಟಿಗೆ ಎಷ್ಟು ಸಾಧ್ಯವಾದನ್ನು ಅಷ್ಟು ನಾವು ಚಿಕಿತ್ಸೆ ಕೊಟ್ಟು ನಾವು ಅದನ್ನು ಸುಧಾರಣೆ ಮಾಡ್ಬೋದು ಅಂತ ಅನ್ನೋದನ್ನು, ಜೊತೆಗೆ ಕರು ಹಾಕಿದ ನಂತರ ನಾವು ಯಾವ ರೀತಿಯಿಂದ ಮಾಂಸ ಬಿಡದೇ ಇದ್ದಾಗ ಯಾವ ರೀತಿಯಿಂದ ನಾವು ಅದನ್ನು ಗಿಡಮೂಲಿಕೆಗಳಿಂದ ಇದನ್ನು ನಿವಾರಣೆ ಮಾಡಬಹುದು, ಜೊತೆಯಲ್ಲಿ ಅಂಡಾಂಶದಲ್ಲಿ ಏನು ಗಂಟುಗಳು ಇದ್ದರೆ ಯಾವ ರೀತಿಯಿಂದ ನಾವು ಇದನ್ನು ನಿರ್ವಹಣೆ ಮಾಡ್ಬೋದು ಗಿಡಮೂಲಿಕೆಗಳಿಂದ ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಜೊತೆ ಮಾಹಿತಿ ಮಾಡಿಕೊಡ್ಲಿಕ್ಕಿದ್ದಾರೆ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿ FM ಕೇಂದ್ರದಿಂದ ತಮಗೆ ಸ್ವಾಗತ ಕೋರುತ್ತಾ ಸರ್, ನಮಸ್ಕಾರ.
ನಮಸ್ಕಾರ ಸರ್, ಎಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರ.
ಹೇಳಿ ಸರ್, ಪ್ರಸ್ತುತ ಒಂದು ಸಮಯದಲ್ಲಿ ಆಧುನಿಕ ಯುಗದಲ್ಲಿ ಮತ್ತೆ ಏನು ನಾವು ಹೈಟೆಕ್ ಅಥವಾ ಸ್ಮಾರ್ಟ್ ಅಗ್ರಿಕಲ್ಚರ್ ಅಥವಾ ಡೈರಿ ಫಾರ್ಮಿಂಗ್ ಅಂತ ಒಂದು ಕರೆಯುವಂಥ ಈ ಯುಗದಲ್ಲಿ, ಈ ಒಂದು ಸಂದರ್ಭದಲ್ಲಿ ಸಮಯದಲ್ಲಿ ಗಿಡಮೂಲಿಕೆಗಳ ಬಳಕೆಯಿಂದ ಯಾವ ರೀತಿಯಿಂದ ಉಪಯೋಗ ಆಗುತ್ತೆ ಅಂತ ಹೇಳ್ಬಿಟ್ಟು ಕಿರು ಪರಿಚಯದೊಂದಿಗೆ.
ನಾವು ಹಿಂದಿನ ಕಾಲದಿಂದನೂ ಗಿಡಮೂಲಿಕೆಯನ್ನು ಸಾಕಷ್ಟು ಉಪಯೋಗಿಸ್ತಾ ಬಂದಿದ್ದೇವೆ. ಆದರೆ ಈ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತಂದರೆ, ನಮ್ಮ ಹೊಸ ಮೆಡಿಸಿನ್ಗಳು ಬಂದರಿಂದ ಗಿಡಮೂಲಿಕೆಗಳ ಉಪಯೋಗ ಕಡಿಮೆ ಆಗಿದೆ. ನಾವು ಒಂದು ತಿಳ್ಕೋಬೇಕು, ಯಾವುದೇ ಹೊಸ ಮೆಡಿಸಿನ್ ಏನು ಬಂದಿದೆ ಕಾಂಪೌಂಡು, ಅದು ಮೂಲತಃ ಗಿಡಮೂಲಿಕೆಯಿಂದನೇ ಬಂದಿದೆ.
ಹೌದು ಸರ್.
ಆ ಮೂಲಿಕೆಯಿಂದಂತ ಬಂದಂಥ ಕಾಂಪೌಂಡನ್ನು ನಾವು ನಮ್ಮ ಲ್ಯಾಬ್ಗಳಲ್ಲಿ ವೃದ್ಧಿ ಮಾಡಿ ಅದನ್ನು ನಾವು ಒಂದು ಪ್ಯೂರಿಫೈ ಮಾಡಿ ಅದನ್ನೇ ಕೆಮಿಕಲ್ ಆಗಿ ಅಥವಾ ಔಷಧಿಯಾಗಿ ರೂಪದಲ್ಲಿ ಕೊಡ್ತಾ ಇದ್ದೀವಿ. ಹಾಗಾಗಿ ನಾವು ಗಿಡಮೂಲಿಕೆಗಳ ಬಗ್ಗೆ ಅಷ್ಟೊಂದು ನಿರ್ಲಕ್ಷ್ಯ ವಹಿಸಬಾರ್ದು. ಗಿಡಮೂಲಿಕೆಗಳಲ್ಲಿ ಒಳ್ಳೆ ಗುಣಗಳಿದೆ, ನಾವು ಅದನ್ನು ಸೂಕ್ತವಾಗಿ ಬಳಕೆ ಮಾಡೋದನ್ನು ಕಲಿಬೇಕಷ್ಟೇ.
ಹೌದು ಹೌದು.
ಎಷ್ಟು ಪ್ರಮಾಣದಲ್ಲಿ ಬಳಕೆ ಮಾಡಬೇಕು, ಎಷ್ಟು ಇದು ಮಾಡಬೇಕು ಅನ್ನೋದನ್ನು ನಾವು ಕಲಿಬೇಕು. ಬಿಟ್ಟರೆ ಗಿಡಮೂಲಿಕೆಗಳ ಬಗ್ಗೆ ಸೂಕ್ತವಾದಲ್ಲಿ ಚೆನ್ನಾಗಿ ಉಪಯೋಗ ಮಾಡಿದರೆ ನಿಜವಾಗ್ಲೂ ನಮಗೆ ಸಹಾಯ ಆಗುತ್ತೆ.
ಈಗ ಪ್ರಥಮವಾಗಿ ಜಾನುವಾರುಗಳ ಸಾಕಾಣಿಕೆಯಲ್ಲಿ ಜಂತು ಹುಳುಗಳು ತುಂಬ ನಮ್ಮ ವರ್ಷ ಇಡೀ ಕಾಡ್ತಾ ಇರ್ತವೆ ಸರ್. ಅದು ದೊಡ್ಡ ರಾಸು ಆಗಿರ್ಬೋದು, ಇಲ್ಲ ಕರು ಆಗಿರ್ಬೋದು. ಈ ಒಂದು ಜಂತು ಹುಳುಗಳ ನಾಶಕ್ಕಾಗಿ ನಾವು ಯಾವ ಒಂದು ಗಿಡಮೂಲಿಕೆಗಳನ್ನ ಉಪಯೋಗಿಸಬೇಕು, ಯಾವ ರೀತಿನ ಅಂತ ಅನ್ನೋದು ಸ್ವಲ್ಪ.
ಜಂತು ಹುಳುಗಳು ನೀವು ಹೇಳ್ದಾಗೆ ಕರುಗಳಲ್ಲಿ ಅಥವಾ ಕುರಿ ಮರಿಗಳು, ಮೇಕೆ ಮರಿಗಳು ಅಥವಾ ಏನು ನಾಯಿಗಳಲ್ಲಿ ಅಥವಾ ಇದರಲ್ಲಿ ಸಾಮಾನ್ಯವಾಗಿ ಇದ್ದೇ ಇರುತ್ತೆ ಮರಿಗಳಲ್ಲಿ. ಸೊ ಆ ಸಮಯದಲ್ಲಿ ಏನು ಮಾಡಬೇಕು ಅಂತಂದರೆ, ನಾವು ಈ ಜಾಲಿ ಗಿಡಗಳದ್ದು ಏನು ಹೇಳ್ತೇವೆ, ಎಸ್ಪೆಷಲಿ ನಾವು ಈ ಕರುಗಳಿಗಾಗಲಿ ಅಥವಾ ಮೇಕೆ ಮರಿಗಳಿಗಾಗಲಿ ಇದು ಜಾಲಿ ಗಿಡದ ಸೊಪ್ಪು ಆಗ್ಬೋದು ಅಥವಾ ಜಾಲಿ ಗಿಡದ ಬೀಜ, ಮುಖ್ಯವಾಗಿ ಬೀಜ ಏನಿದೆ ಅದರಲ್ಲಿ ಜಂತು ನಿವಾರಕ ಶಕ್ತಿ ಬಹಳ ಇದೆ. ಸೊ ಇದನ್ನು ನಾವು ಆಹಾರದಲ್ಲಿ ಕೊಡೋದ್ರಿಂದ ಜಂತುನ ನಿರ್ನಾಮ ಮಾಡೋದಕ್ಕೆ ತುಂಬ ಸಹಾಯ ಆಗುತ್ತೆ. ಸೊ ಜಾಲಿ ಗಿಡ ಸಿಗಲಿಲ್ಲ ಅಂತಂದರೆ ನಾವು ಮನೆಯಲ್ಲಿ ಉಪಯೋಗಿಸುವಂಥ ಕುಂಬಳಕಾಯಿ ಬೀಜನ ನಾವು ಯಾವಾಗ ಉಪಯೋಗಿಸ್ತೇವೆ ಅದನ್ನು ಆದಷ್ಟು ತೆಗೆದುಬಿಟ್ಟು ಒಣಗಿಸಿ ಇಟ್ಟರೆ ಆ ಕುಂಬಳಕಾಯಿ ಬೀಜನ ಉಪಯೋಗ ಮಾಡಿದರೆ ಸೊ ಜಂತುನಾಶಕವನ್ನು ನಿವಾರಣೆ ಮಾಡೋದಕ್ಕೆ ಇದು ಮನೆ ಮದ್ದಾಗಿ ಮತ್ತು ಸುಲಭವಾಗಿ, ಯಾಕಂದರೆ ನಾವು ಏನು ಔಷಧಿಗಳನ್ನ ಉಪಯೋಗ ಮಾಡ್ತಾ ಇದ್ದೀವಿ, ಆಲ್ಬೆಂಡಜಾಲ್ ಆಗಲಿ, ಫೆನ್ಬೆಂಡಜಾಲ್ ಆಗಲಿ, ಐವರ್ಮೆಕ್ಟಿನ್ ಆಗಲಿ, ಇದೇನಾಗುತ್ತೆ ಅಂತಂದರೆ ಒಂದು ಸರಿ ಆಲ್ಬೆಂಡಜಾಲ್ ಯೂಸ್ ಮಾಡಿದರೆ ಅದಕ್ಕೆ ಒಂದು ರೋಗ ನಿರೋಧಕ ಶಕ್ತಿಗಳನ್ನು ಬೆಳೆಸ್ಕೊಂಡ್ಬಿಡ್ತವೆ. ನೆಕ್ಸ್ಟ್ ಟೈಮ್ ಅದೇ ಆಲ್ಬೆಂಡಜಾಲ್ ಹಾಕಿದರೆ ಅವಕ್ಕೆ ಕೆಲಸ ಮಾಡೋದಿಲ್ಲ. ಬಟ್ ಇಲ್ಲಿ ಏನಾಗುತ್ತೆ, ಇದು ಕೆಲಸ ಮಾಡುವಂಥ ಪ್ರಮೇಯನೇ ಬೇರೆ, ಆ ಕೆಲಸಗಳು ಮಾಡುವಂಥ ಪ್ರಮೇಯ ಬೇರೆ. ಇವು ಏನಾಗುತ್ತೆ, ಈ ಜಂತುಗಳಲ್ಲಿ ಇರುವಂಥ ಪ್ರೋಟೀನ್ ಅಂಶನೇ ಅವು ಇದು ಡಿನೇಚರ್ ಅಂತ ಹೇಳ್ತೇವೆ, ಅಂದರೆ ಅದನ್ನೇ ಗಟ್ಟಿ ಮಾಡಿ ಅದನ್ನು ಸಾಯಿಸ್ತವೆ. ಇದೇನು ನಾವು ಹೇಳಿದ್ವಿ, ಯಾವುದು ಜಾಲಿ ಗಿಡದ್ದು ಬೀಜ ಇರ್ಬೋದು ಅಥವಾ ಕುಂಬಳಕಾಯಿ ಬೀಜ ಇರ್ಬೋದು. ಹಾಗಾಗಿ ಇದು ತುಂಬ ಒಂದೇ ಉತ್ತಮವಾಗಿ ಕೆಲಸ ಮಾಡುತ್ತೆ, ಪ್ರಮಾಣಕಾರವಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಇದನ್ನು ನಾವು ನಮ್ಮ ರೈತರು ಅಳವಡಿಸ್ಕೋಬೋದು.
ಜೊತೆಗೀಗ ಉಣ್ಣೆ ಮತ್ತು ಜಿಗುಟುಗಳ ಒಂದು ನಿಯಂತ್ರಣಕ್ಕೆ ಯಾವ ಒಂದು ಗಿಡಮೂಲಿಕೆ ಸರ್?
ಉಣ್ಣೆ ಮತ್ತು ಜಿಗಟುಗಳ ನಿಯಂತ್ರಣಕ್ಕೆ ಏನು ಮಾಡ್ಬೋದು ಅಂತಂದರೆ, ನಾವು ಸಾಮಾನ್ಯವಾಗಿ ಗೊತ್ತಿರೋಂಗೆ ಬೇವಿನ ಸೊಪ್ಪನ್ನು ಈಗಾಗಲೇ ನಮ್ಮ ಸುಮಾರು ಜನ ಹಿರಿಯರು ಹಚ್ತಾ ಇರ್ತಾರೆ. ಜೊತೆಗೆ ನಾವು ಏನಾಗುತ್ತೆ ಅಂದರೆ, ಬೇವಿನ ಸೊಪ್ಪು ಹಚ್ಚಿ ಅಂತಷ್ಟೇ ಬೇವಿನ ಸೊಪ್ಪು ತರೋದು, ಅದನ್ನು ಹಚ್ಚೋದು ಆ ಥರ ಮಾಡಿದರೆ ಅದು ನಿಯಂತ್ರಣ ಆಗೋದಿಲ್ಲ. ನಾವು ಬೇವಿನ ಸೊಪ್ಪು ಅಂತಂದರೆ 1 kg ಬೇವಿನ ಸೊಪ್ಪು, 1 kg ತುಂಬೆ ಸೊಪ್ಪನ್ನು ತಂದ್ಬಿಟ್ಟು ಚೆನ್ನಾಗಿ ಹರಿಬೇಕು. ಅದನ್ನು ಹರಿದ್ಬಿಟ್ಟು ಚೆನ್ನಾಗಿ ಹಚ್ಚಿದ ಮೇಲೆ 4 ದಿವಸವರೆಗೂ ಅದನ್ನು ಒಂದು ಫಸ್ಟು ರಾಸು ಏನಿರುತ್ತೆ ಅಥವಾ ಕರು ಏನಿರುತ್ತೆ ಅಥವಾ ಹಸು ಏನಿರುತ್ತೆ ಅದನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ಆಮೇಲೆ ಇದನ್ನು ನಾವು 1 kg ಬೇವಿನ ಸೊಪ್ಪು, 1 kg ತುಂಬೆ ಸೊಪ್ಪನ್ನು ಚೆನ್ನಾಗಿ ರಸ ಮಾಡಿ ಹರಿದು ಅದನ್ನು ಹಚ್ಚೋದ್ರಿಂದ ನಾವು ಸಮರ್ಪಕವಾಗಿ ಉಣ್ಣೆನ ನಿರ್ವಹಣೆ ಮಾಡ್ಬೋದು. ಜೊತೆಗೆ ಆಗೋದಿಲ್ಲ ಅಂತಂದರೆ ಸಾಮಾನ್ಯ ಈಸಿಯಾಗಿ ನಾವು ಏನು ಮಾಡ್ಬೋದು ಅಂತಂದರೆ, ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ ಅಂದರೆ ಎಷ್ಟು ತೂಕ ಇದೆ ಅನ್ನೋದ್ರ ಮೇಲೆ, ಕರುಗಳಿಗೆ ಅದರ 100 ml ಬೇಕಾಗುತ್ತೆ ಅಥವಾ ದೊಡ್ಡ ಹಸುಗಳಿಗೆ ಅದರ ಒಂದು 500 ml ಬೇಕಾಗ್ಬೋದು. ಸೊ ಅದಕ್ಕೆ ನಾವು ಏನು ಮಾಡಬೇಕು ಅಂತಂದರೆ, ಕರ್ಪೂರ, ಹಚ್ಚ ಕರ್ಪೂರ ಅನ್ನೋದು 10 ಗ್ರಾಮ್, 100 ಗ್ರಾಮಿಗಾದರೆ 10 ಗ್ರಾಮು, ಅದು 500 ಗ್ರಾಮಿಗೆ ಅಂದರೆ 50 ಗ್ರಾಮ್ ಅಷ್ಟು ಕರಗಿಸ್ಕೊಂಬಿಟ್ಟು ಒಂದು ಸ್ವಲ್ಪ ಬಿಸಿ ಮಾಡಿ ಅದನ್ನು ನಾವು ಹಚ್ಚೋದ್ರಿಂದನೇ ಇದು ಏನಾಗುತ್ತೆ ಅಂತಂದರೆ, ನಾವು ಸುಮಾರು ರಾಸಾಯನಿಕಗಳನ್ನು ಯೂಸ್ ಮಾಡೋದ್ರಿಂದ ನಮಗೆ ಗೊತ್ತಿಲ್ಲದಂಗೆ ಎಷ್ಟೋ ಪಾಯ್ಸನಿಂಗ್ ಕೇಸಸ್ ಆಗುತ್ತೆ, ಅದರಿಂದ ಬೇರೆ ಬೇರೆ ಸಮಸ್ಯೆಗಳು ಸಹ ಪ್ರಾರಂಭ ಆಗುತ್ತೆ. ಹಾಗಾಗಿ ಇದನ್ನು ಮಾಡೋದ್ರಿಂದ ನಮಗೆ ಯಾವುದೇ ಥರದ ಸೈಡ್ ಎಫೆಕ್ಟ್ಗಳು ಇರೋದಿಲ್ಲ. ಹಾಗಾಗಿ ನಾವು ಇದನ್ನು ಆರಾಮಾಗಿ ನಮ್ಮ ಮನೆಗಳಲ್ಲಿ ಮಾಡ್ಬೋದು.
ಈಗ ರಕ್ತಹೀನತೆಯ ಒಂದು ಕೊರತೆ ನೀಗಿಸಲು ನಾವು ಯಾವ ಒಂದು ಸೂಕ್ತ ಗಿಡಮೂಲಿಕೆ ಉಪಯೋಗಿಸಬಹುದು ಸರ್?
ರಕ್ತಹೀನತೆ ಈಗ ಹೆಚ್ಚಾಗಿ ನಮ್ಮ ಜಾನುವಾರುಗಳಲ್ಲಿ ಕಾಡುತ್ತೆ. ಯಾಕಂತಂದರೆ ಒಂದು ಅದು ಕರುಗಳಿದ್ದಾಗ ರಕ್ತಹೀನತೆ ಬರುತ್ತೆ, ಆಮೇಲೆ ರಕ್ತಹೀನತೆ ಸಾಮಾನ್ಯವಾಗಿ ಕರು ಹಾಕಿದ ನಂತರ ತಾಯಿ ಕರು ಹಸು ಏನಿರುತ್ತೆ ಇದರಲ್ಲೂ ರಕ್ತಹೀನತೆ ಹೆಚ್ಚು ಕಾಮನ್ ಆಗಿ ಬರುತ್ತೆ. ಸೊ ಇಂಥ ಸಮಯದಲ್ಲಿ ಏನು ಮಾಡ್ಬೋದು ಅಂತಂದರೆ, ಒಂದು ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿ ಮಾಡಬೇಕಾಗಿರೋದು ದ್ವಿದಳ ಧಾನ್ಯಗಳು ಏನಿರುತ್ತೆ, ಈ ಕಡಲೆ ಆಗ್ಬೋದು ಅಥವಾ ಹೆಸರಾಗ್ಬೋದು ಅಥವಾ ಹುರುಳಿ ಆಗ್ಬೋದು, ಇದನ್ನು ನಾವು ಯಥೇಚ್ಛವಾಗಿ ಕೊಡಬೇಕು. ಯಾಕೆ ಅಂತಂದರೆ ಇದರಲ್ಲಿ ಕಬ್ಬಿಣ ಅಂಶ ಹೆಚ್ಚಿಗೆ ಇರುತ್ತೆ.
ಐರನ್ ಹೆಚ್ಚಿಗೆ ಬೇಕಾಗಿರೋದ್ರಿಂದ ನಾವು ಇದನ್ನು ಕೊಡಬೇಕು. ಜೊತೆಯಲ್ಲಿ ನಾವು ಅಶ್ವಗಂಧ ಮತ್ತು ಶತಾವರಿ, ಅಶ್ವಗಂಧ ಒಂದು 10 ಗ್ರಾಮು, ಶತಾವರಿ ಒಂದು 10 ಗ್ರಾಮು, ಇದನ್ನು ನಾವು 7 ದಿವಸ ತಪ್ಪದೇ ಕೊಡಬೇಕು. 7 ದಿವಸ ತಪ್ಪದೇ ಕೊಡೋದ್ರಿಂದ ನಾವು ರಕ್ತಹೀನತೆಯನ್ನು ಕಡಿಮೆ ಮಾಡೋದಕ್ಕೆ ಅಥವಾ ರಕ್ತಹೀನತೆಯನ್ನು ಇದು ಮಾಡೋದಕ್ಕೆ ಸಹಾಯ ಆಗುತ್ತೆ.
ರಕ್ತ ಶುದ್ಧೀಕರಣಕ್ಕೆ ಈಗ ಯಾವುದು ಅಂತ ಹೇಳ್ತೀರಾ ಸರ್?
ರಕ್ತ ಶುದ್ಧೀಕರಣ ಯಾವಾಗ ಮಾಡಬೇಕಾಗುತ್ತೆ ಅಂತಂದರೆ, ಯಾವುದೇ ಒಂದು ರಾಸು ಈಗ ಏನಾಗುತ್ತೆ ಅಂತಂದರೆ, ಯಾವುದೋ ಕಾಯಿಲೆ ಬಂದಿರುತ್ತೆ, ಈಗ ಕಾಲು ಬಾಯಿ ಜ್ವರ ಬಂದಿರ್ಬೋದು, ಅಥವಾ ಗಂಟಲು ಬೇನೆ ಬಂದಿರ್ಬೋದು, ಅಥವಾ ಚಪ್ಪೆ ರೋಗ ಬಂದಿರ್ಬೋದು.
ಹ್ಮ್
ಅದಕ್ಕೆ ಸೂಕ್ತವಾದ ಚಿಕಿತ್ಸೆ ನೀಡಿರ್ತಾರೆ. ಬಟ್ ಆ ರಾಸು, ಆ ಜಾನುವಾರು ಇನ್ನೂ ರಿಕವರ್ ಆಗಿರೋದಿಲ್ಲ, ಅದಕ್ಕಿನ್ನೂ ಆ ರೋಗ ಲಕ್ಷಣಗಳು ಕಾಣಿಸ್ತಾ ಇರುತ್ತೆ, ಅದು ವೀಕ್ ಆಗಿರುತ್ತೆ. ಅದಕ್ಕೆ ರಕ್ತ ಶುದ್ಧೀಕರಣ ತುಂಬ ಮುಖ್ಯ.
ಹ್ಮ್
ಸೊ ಆ ಸಮಯದಲ್ಲಿ ರಕ್ತ ಶುದ್ಧೀಕರಣಕ್ಕೆ ಏನು ಮಾಡಬೇಕು ಅಂತಂದರೆ, ನಾವು ಈಗಾಗಲೇ ಬೇವನ್ನು ಬಳಸ್ಬೋದು, ಜೊತೆಗೆ ಲೋಳೆ ಸರ. ಇದು ಸಹ ನಾವು ಯಾಕೆ ಇದನ್ನು ಬೇವು ಮತ್ತು ಲೋಳೆ ಸರದ ಬಗ್ಗೆ ಹೇಳ್ತಾ ಇದ್ದೇನೆ ಅಂತಂದರೆ, ಸುಮಾರು ಇದಲ್ಲದೆ ಗಿಡಮೂಲಿಕೆಗಳು ಇದೆ, ಬಟ್ ಅದು ನಮಗೆ ರೈತರಿಗೆ ಸಾಮಾನ್ಯವಾಗಿ ಸಿಗೋದಿಲ್ಲ. ಸಾಮಾನ್ಯವಾಗಿ ಸಿಗುವಂಥದ್ದು ಅಂತಂದರೆ ಬೇವು ಅಥವಾ ಲೋಳೆ ಸರ ಅಥವಾ ದ್ರಾಕ್ಷ ರಸ.
ಹ್ಮ್ ಹ್ಮ್
ದ್ರಾಕ್ಷ ರಸನ ನಾವು ಇದರಲ್ಲಿ ಮಿಕ್ಸ್ ಮಾಡಿ ಕೊಡೋದ್ರಿಂದ ರಕ್ತ ಶುದ್ಧೀಕರಣ ಆಗೋದಕ್ಕೆ ಸಹಾಯ ಆಗುತ್ತೆ. ಇದನ್ನು ನಾವು ಒಂದು 10ರಿಂದ 15 ದಿವಸದವರೆಗೂ ಈ ಬೇವು, ಲೋಳೆ ಸರ ಮತ್ತು ದ್ರಾಕ್ಷ ರಸನ ನಾವು ಏನು ತಿಂಡಿ ಕೊಡ್ತಾ ಇರ್ತೀವಿ, ಫೀಡ್ ಕೊಡ್ತಾ ಇರ್ತೀವಿ, ಅದರಲ್ಲೇ ಮಿಕ್ಸ್ ಮಾಡಿ ಕೊಡೋದ್ರಿಂದ ರಕ್ತ ಶುದ್ಧೀಕರಣ ಆಗುತ್ತೆ.
ಹ್ಮ್.
ಹಾಗೆ ಆ ಹಸು ಏನು ಬಾಳ್ತಾ ಇರುತ್ತೆ ಬೇರೆ ಬೇರೆ ಕಾಯಿಲೆಗಳಿಂದ, ಅದು ಗುಣಮುಖ ಆಗೋದಕ್ಕೆ ಸಹಾಯ ಆಗುತ್ತೆ.
ಜೊತೆಗೆ ಈಗ ಸರ್, ಜೀರ್ಣಶಕ್ತಿ ನಾವು ಹೆಚ್ಚು ಮಾಡೋದಕ್ಕೆ ಅಂತಂದ್ರೆ ಕೆಲವೊಂದು ಜಾನುವಾರುಗಳಲ್ಲಿ ಜೀರ್ಣಶಕ್ತಿಯ ಒಂದು ಕೊರತೆ ಅಂದ್ರೆ ಅವರು ಆ ಒಂದು ಸಮಸ್ಯೆ ಅನುಭವಿಸ್ತಾ ಇರ್ತವೆ. ಕೈಕಾಲು ತರ ಬಡುಕಾಗಿರೋದು, ಹೊಟ್ಟೆ ದಪ್ಪ ಆಗಿರೋದು, ಈ ತರದ್ದು ನಾವು ಕಾಣ್ತಾ ಇರ್ತೀವಿ. ಸೊ ಈಗ ಜೀರ್ಣಶಕ್ತಿ ಒಂದು ಹೆಚ್ಚು ಮಾಡಲು ನಾವು ಏನು ಒಂದು ಗಿಡಮೂಲಿಕೆಗಳನ್ನ ಮನೆ ಮಟ್ಟದಲ್ಲಿ ನಾವು ಉಪಯೋಗಿಸಿಕೊಳ್ಬಹುದು ಅಂತ ಹೇಳ್ತೀರಾ ಸರ್?
ಯಾಕಂದರೆ ಯಾವುದೇ ಆಹಾರ ತಿಂದಾಗ ಅದು ಸರಿಯಾಗಿ ಜೀರ್ಣ ಆಗಲಿಲ್ಲ ಅಂತಂದರೆ ಅದು ರಾಸುಗೂ ಉಪಯೋಗ ಆಗೋದಿಲ್ಲ ಮತ್ತು ಜಾನುವಾರು ಮಾಲೀಕನಿಗೂ ಲಾಸ್ ಆಗುತ್ತೆ.
ಹ್ಮ್
ಸೊ ಆ ದೃಷ್ಟಿಯಿಂದ ನಾವು ಏನು ಮಾಡಬೇಕು ಅಂದರೆ, ಆದಷ್ಟು ಜೀರ್ಣಶಕ್ತಿನ ಇಂಪ್ರೂವ್ ಮಾಡೋದಕ್ಕೆ ನಾವು ನಮ್ಮ ಪ್ರಯತ್ನ ಮಾಡಬೇಕು.
ಹ್ಮ್
ಜೀರ್ಣಶಕ್ತಿನ ಇಂಪ್ರೂವ್ ಮಾಡೋದಕ್ಕೆ ನಾವು ಏನು ಮಾಡ್ಬೋದು ಅಂತಂದರೆ, ನಮ್ಮ ಮನೆಗಳಲ್ಲಿ ಸಾಮಾನ್ಯವಾಗಿ ಶುಂಠಿ ಯೂಸ್ ಮಾಡ್ತಾ ಇರ್ತೀವಿ, ಜೊತೆಗೆ ಅಜ್ವಾನ ಇರುತ್ತೆ, ಜೊತೆಗೆ ನಮ್ಮ ಈರುಳ್ಳಿ ಬೆಳ್ಳುಳ್ಳಿ ಅಂತ ಸಾಮಾನ್ಯವಾಗಿ ಉಪಯೋಗ ಮಾಡ್ತಾ ಇರ್ತೀವಿ.
ಹೌದು ಸರ್. ಹ್ಮ್ ಹ್ಮ್
ಸೊ ಇದನ್ನೆಲ್ಲ ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ಅಜ್ವಾನ ಇಂಥದನ್ನು ನಾವು ನಮ್ಮ ಏನು ಪಶು ಆಹಾರ ಕೊಡ್ತಾ ಇರ್ತೀವಿ ಅದರಲ್ಲೇ ನಾವು ಸ್ವಲ್ಪ ಪ್ರಮಾಣದಲ್ಲಿ ಶುಂಠಿ ಅಂದರೆ ಒಂದು 10 ಗ್ರಾಮಷ್ಟು ಶುಂಠಿ, ಅಜ್ವಾನ ಒಂದು 10 ಗ್ರಾಮಷ್ಟು ಅಜ್ವಾನ, ಈರುಳ್ಳಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಒಂದು, ಬೆಳ್ಳುಳ್ಳಿ ಒಂದು 4-5 ಬೆಳ್ಳುಳ್ಳಿ ಸಣ್ಣ ಚಿಕ್ಕ ಸೈಜ್ದು, ಇದನ್ನು ಸ್ವಲ್ಪ ಇದು ಮಾಡಿ ಬೆಲ್ಲದಲ್ಲಿ ಒಂಚೂರು ಮಿಕ್ಸ್ ಮಾಡಿ ಕೊಡೋದ್ರಿಂದ ಅದನ್ನು ಜೀರ್ಣಶಕ್ತಿ ವೃದ್ಧಿ ಆಗೋದಕ್ಕೆ ಭಾಳ ಸಹಾಯ ಆಗುತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ಹುಲ್ಲನ್ನು ಚೆನ್ನಾಗಿ ತಿಂತವೆ ಮತ್ತು ಚೆನ್ನಾಗಿ ತಿನ್ನೋದಲ್ಲೇ ಚೆನ್ನಾಗಿ ಜೀರ್ಣನೂ ಆಗುತ್ತೆ.
ಹ್ಮ್.
ಹೀಗಾಗಿ ಅದರಲ್ಲಿ ಏನು ಹಾಲಿನ ಉತ್ಪಾದನೆ ಇರುತ್ತೆ, ಹಾಲಿನ ಉತ್ಪಾದನೆಯೂ ಸಹ ಸರಿಯಾಗಿ ಆಗುತ್ತೆ.
ಸಾಮಾನ್ಯವಾಗಿ ಈಗ ಮಳೆಗಾಲದ ಒಂದು ಆರಂಭ ದಿನಗಳಲ್ಲಿ ಚಿಗುರು ಹೊಡಿತದೆ ಸರ್. ಆ ಸಮಯದಲ್ಲಿ ಚಿಗುರು ತಿಂದ್ಬಿಟ್ಟು ಕೆಲವೊಂದು ಪ್ರಾಣಿಗಳಲ್ಲಿ, ಕೆಲವೊಂದು ಜಾನುವಾರುಗಳಲ್ಲಿ ಭೇದಿ ಆಗುವ ನಾವು ಒಂದು ಪ್ರಮೇಯ ನೋಡ್ತಾ ಇರ್ತೀವಿ, ಒಂದು ಸಂದರ್ಭ ಕಾಣ್ತದೆ ಸರ್. ಇಂಥ ಒಂದು ಸಮಯದಲ್ಲಿ ಭೇದಿಯಾದಾಗ ನಾವು ಏನು ಒಂದು ಮನೆ ಮದ್ದಾಗಿ ಉಪಯೋಗಿಸ್ಬೋದು ಸರ್?
ಸಾಮಾನ್ಯವಾಗಿ ಭೇದಿ ಏನಕ್ಕಾಗುತ್ತೆ ಅಂತಂದರೆ, ಈ ಒಂದು ಅಜೀರ್ಣದಿಂದ ಆಗ್ಬೋದು ಅಥವಾ ಇನ್ಯಾವುದೋ ಇನ್ಫೆಕ್ಷನ್ ಅಂದರೆ ಕ್ರಿಮಿಗಳಿಂದನೂ ಸಹ ಆಗ್ಬೋದು.
ಹ್ಮ್
ಸೊ ಆ ಸಮಯದಲ್ಲಿ ನಾವು ಅಜೀರ್ಣದಿಂದ ಆದಾಗ ನಮ್ಮ ಗಿಡಮೂಲಿಕೆಗಳು ಚೆನ್ನಾಗಿ ಕೆಲಸ ಮಾಡುತ್ತೆ. ಅದು ಕ್ರಿಮಿಕೀಟಗಳಿಂದ ಆದಾಗ ಸೂಕ್ತವಾದ ಆಂಟಿಬಯೋಟಿಕ್ ಚಿಕಿತ್ಸೆ ಮಾಡಬೇಕು. ಮಾಡಿದ ನಂತರ ಏನಾಗುತ್ತೆ ಅಂತಂದರೆ ಹಸುಗಳು ತ್ರಾಣ ಆಗಿರ್ತವೆ, ಶಕ್ತಿ ಕಳ್ಕೊಂಡಿರ್ತವೆ. ಹಾಗಾಗಿ ಆ ಬೇದಿನ ಕಂಟ್ರೋಲ್ ಮಾಡಬೇಕು ಅಂತಂದರೆ ಕೆಲವೊಂದು ಮನೆ ಮದ್ದುಗಳನ್ನು ನಾವು ಮಾಡ್ಬೋದು. ಮುಖ್ಯವಾಗಿ ಏನಂತಂದರೆ ನಮ್ಮದು ಈ ಶಿವಮೊಗ್ಗ ಅಥವಾ ಭದ್ರಾವತಿ ಏರಿಯಾದಲ್ಲಿ ಬಿದಿರು ಸಿಗೋದ್ರಿಂದ ಬಿದಿರಿನ ಎಲೆ ಅಥವಾ ಮುತ್ತುಗದ ಎಲೆ ಅಥವಾ ಪಪ್ಪಾಯಿ ಎಲೆ, ಈ ಥರದ ಎಲೆಗಳನ್ನು ನಾವು ಕೊಡೋದ್ರಿಂದ ಈ ಬೇದಿನ ಕಂಟ್ರೋಲ್ ಮಾಡೋದಕ್ಕೆ ಸಹಾಯ ಆಗುತ್ತೆ. ಏನಾಗುತ್ತೆ ಅಂತಂದರೆ ಈ ಬಿದಿರಿನ ಎಲೆ ಮತ್ತು ಮುತ್ತುಗದ ಎಲೆಯಲ್ಲಿ ಇದರಲ್ಲಿ ಒಂದು ಕೆಮಿಕಲ್ ಕಾಂಪೌಂಡ್ ಇರುತ್ತೆ. ಆ ಕಾಂಪೌಂಡು ಏನಾಗುತ್ತೆ ಅಂತಂದರೆ ಈ ಕ್ರಿಮಿಗಳು, ಕೆಲವೊಂದು ಸೂಕ್ಷ್ಮಾಣು ಜೀವಿಗಳು ಏನಿರ್ತವೆ ಕ್ರಿಮಿಗಳು, ಆ ಬೇದಿಕಾರಕ ಕ್ರಿಮಿಗಳು, ಅವನ್ನ ನಿರ್ಮೂಲನೆ ಮಾಡೋದಕ್ಕೆ, ಅದನ್ನು ಸಾಯಿಸೋದಕ್ಕೆ ಸಹಾಯ ಮಾಡ್ತವೆ. ಸೊ ಹಾಗಾಗಿ ನಾವು ಇಂಥದನ್ನು ನಾವು ಬಿದಿರಿನ ಎಲೆ ಅಥವಾ ಲೋಳೆ ಸರನ್ನು ಯೂಸ್ ಮಾಡ್ಬೋದು. ಲೋಳೆ ಸರ ಬೇಡ ಅಂತಂದರೆ ಬಿದಿರಿನ ಎಲೆ, ಮುತ್ತುಗದ ಎಲೆ, ಪಪ್ಪಾಯಿ ಎಲೆ, ಬಿಲ್ವ ಪತ್ರದ ಎಲೆ, ಸೊ ಇವನ್ನ ನಾವು ಯೂಸ್ ಮಾಡೋದ್ರಿಂದ ಈ ಜಾನುವಾರುಗಳಲ್ಲಿ ಏನು ಬೇದಿ ಪ್ರಾಬ್ಲಮ್ ಆಗ್ತಾ ಇರುತ್ತೆ ಅದನ್ನು ಸಮರ್ಪಕವಾಗಿ ಕಂಟ್ರೋಲ್ ಮಾಡ್ಕೋಬೋದು.
ಈಗ ನಾವು ಸಾಮಾನ್ಯವಾಗಿ ರೈತರ ಒಂದು ಭಾಷೆಯಲ್ಲಿ ಅಥವಾ ಅವರು ಆಡ್ಕೊಳ್ತಾ ಇರ್ತಾರೆ ಸರ್, ಚಿಗುರು ತಿಂದಿದೆ ಅದಕ್ಕೆ ಬೇದಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇದು ವೈಜ್ಞಾನಿಕವಾಗಿ ಎಷ್ಟು ಸತ್ಯ ಸರ್?
ಏನಾಗುತ್ತೆ ಅಂದರೆ ಈ ಹುಲ್ಲಲ್ಲಿ, ಚಿಗುರು ಹುಲ್ಲಲ್ಲಿ ಏನಾಗುತ್ತೆ ಅಂತಂದರೆ ಅದರಲ್ಲಿ ತೇವಾಂಶ ಹೆಚ್ಚಿಗೆ ಇರುತ್ತೆ. ಸೊ ಈಗ ನಾವು ಎಂಥ ಸಮಯದಲ್ಲಿ ಹಾಕಬೇಕು ಅಂತ ಹೇಳ್ತೇವೆ ಅಂತಂದರೆ ಸಾಮಾನ್ಯವಾಗಿ ರೈತರಿಗೆ ಬಲ್ತಿರೋ ಹುಲ್ಲನ್ನು ಹಾಕಿ ಅಂತ ಹೇಳ್ತೇವೆ. ಬಟ್ ಮಳೆಗಾಲದಲ್ಲಿ ಏನಾಗುತ್ತೆ, ರೈತರು ಯಾವ ಹುಲ್ಲು ಸಿಗುತ್ತೋ ಅದನ್ನೇ ಹಾಕ್ತಾರೆ. ಈ ಸಮಯದಲ್ಲಿ ಹೆಚ್ಚಾಗಿ ತೇವಾಂಶ ಹೆಚ್ಚಿಗೆ ಇರುತ್ತೆ, ಅಂದರೆ 80% ತೇವಾಂಶನೇ ಇರೋದ್ರಿಂದ 20ಕ್ಕಿಂತ ಕಡಿಮೆಯಷ್ಟು ಅದರಲ್ಲಿ ಗಟ್ಟಿ ಅಂಶ ಇರುತ್ತೆ. ಸೊ ಹಾಗಾಗಿ ಸಾಮಾನ್ಯವಾಗಿ ಸಗಣಿ ನೀರಾಗೋದು ಸರ್ವೇ ಸಾಮಾನ್ಯ. ಜೊತೆಯಲ್ಲಿ ಏನಾಗುತ್ತೆ ಅಂತಂದರೆ ನಾವು ಈ ತೇವಾಂಶ ಇರುವಂಥ ಹುಲ್ಲೇನಿರುತ್ತೆ ಇದರಲ್ಲಿ ಈ ಜಂತು ಹುಳುಗಳ ಬೀಜಗಳು, ಜಂತು ಹುಳುಗಳ ಮೊಟ್ಟೆಗಳು ಹೆಚ್ಚಿಗೆ ಇರುತ್ತೆ. ಆ ಕಾರಣದಿಂದನೂ ಸಹ ನಾವು ಬೇದಿ ಆಗೋಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ತಪ್ಪದೇ ಮಳೆಗಾಲದಲ್ಲಿ ನಾವು ಜಂತುನಾಶಕಗಳನ್ನು ಹಾಕ್ಲೇಬೇಕು. ಜೊತೆಗೆ ನಾವೇನು ಕೊಡ್ತಾ ಇರ್ತೇವೆ ಹಸಿ ಹುಲ್ಲನ್ನು, ಹಸಿ ಹುಲ್ಲಿನ ಜೊತೆಗೆ ಒಣ ಹುಲ್ಲನ್ನು ಕೊಡಬೇಕು. ಹಾಗೆ ನಾನು ಆಗಲೇ ಏನು ಹೇಳಿದೆ, ಗಿಡಮೂಲಿಕೆಗಳು, ಬಿದಿರಿನ ಎಲೆ ಆಗಲಿ ಅಥವಾ ಪಪ್ಪಾಯಿ ಎಲೆ ಆಗಲಿ ಅಥವಾ ಬಿಲ್ವಪತ್ರದ ಎಲೆಗಳನ್ನ ಕೊಡೋದ್ರಿಂದ ನಾವು ಜೀರ್ಣಶಕ್ತಿನ ಇಂಪ್ರೂವ್ ಮಾಡ್ದಂಗೆ ಆಗುತ್ತೆ ಮತ್ತು ಸಗಣಿನೂ ಸಹ ಗಟ್ಟಿ ಆಗೋದಕ್ಕೆ ಸಹಾಯ ಆಗುತ್ತೆ.
ಈಗ ನಮ್ಮ ರೈತ ಬಾಂಧವರು ವಾಣಿಜ್ಯ ದೃಷ್ಟಿಯಿಂದ ಹೆಚ್ಚು ಹಾಲು ಕೊಡಬೇಕು, ಹೆಚ್ಚು ಹಾಲು ತಗೊಳ್ಬೇಕು ಅಥವಾ ಹೆಚ್ಚು ಇಳುವರಿ ಪಡಿಬೇಕು ಅಂತಂತ ಹೇಳ್ಬಿಟ್ಟು ಆಸೆ ಮಾಡ್ತಾರೆ ಸರ್. ಅದೇ ರೀತಿಯಿಂದ ಪೂರಕವಾಗಿ ಈಗ ಗಿಡಮೂಲಿಕೆಗಳಿಂದ ನಾವು ಹೇಗೆ ಹೆಚ್ಚು ಹಾಲನ್ನು ನಾವು ಪಡಿಬಹುದು ಅಂತ ಹೇಳ್ತೀರಾ ಸರ್? ಹಾಲು ಹೆಚ್ಚು ತಗೊಳ್ಳಕ್ಕೆ ಏನು ಮಾಡ್ಬೋದು ಅಂತಂತ ಹೇಳಿ.
ಹಾಲು ಉತ್ಪಾದನೆ ಹೆಚ್ಚಾಗಬೇಕು ಅಂತಂದರೆ ನಾವು ಕರು ಹಾಕಿದ ತಕ್ಷಣ ಏನಾಗುತ್ತೆ, ಸಾಮಾನ್ಯವಾಗಿ ಹಾಲು ನಿಧಾನವಾಗಿ ಹೆಚ್ಚಾಗ್ತಾ ಬರುತ್ತೆ. ಕರು ಹಾಕಿದ 2-3 ತಿಂಗಳಿಗೆ ಹಾಲು ಪ್ರಮಾಣ ಹೆಚ್ಚಿಗೆ ಆಗುತ್ತೆ. ಸೊ ಆವಾಗ ನಾವು ಹಾಲು ಹೆಚ್ಚಿಗೆ ಆಗಲಿಲ್ಲ ಅಂತಂದರೆ ಮತ್ತೆ ಮುಂದೆ ಯಾವಾಗಲೂ ಆ ಕರಿನ ಇದರಲ್ಲಿ ಹೆಚ್ಚಿಗೆ ಆಗೋದಿಲ್ಲ, ನೆಕ್ಸ್ಟ್ ಕಡಿಮೆ ಆಗ್ತಾ ಬರುತ್ತೆ, 3 ತಿಂಗಳ ನಂತರ ಕಡಿಮೆ ಆಗುತ್ತೆ. ಸೊ ಆ ಸಮಯದಲ್ಲಿ ನಾವು ಆದಷ್ಟು ಪೌಷ್ಟಿಕಾಂಶಯುಕ್ತ ಆಹಾರನ ಕೊಡೋದ್ರ ಜೊತೆಗೆ ನಾವು ಶತಾವರಿ ಅಂತ ಒಂದು ಗಿಡಮೂಲಿಕೆ ಏನಿರುತ್ತೆ ಆ ಶತಾವರಿನ ಬಳಸ್ಬೋದು.
ಯಾಕೆಂದರೆ ಇದನ್ನು ಮಿಲ್ಕೋಪ್ಲೆಕ್ಸ್ ಆಗಿ ಅಂತಂದು ಹೇಳಿ ಒಂದು ಟ್ಯಾಬ್ಲೆಟ್ ಆಗಿ ಆಲ್ರೆಡಿ ಮಾರ್ಕೆಟಲ್ಲಿ ಮಾರ್ತಾ ಇದ್ದಾರೆ, ಅದ್ರ ವಾಣಿಜ್ಯವಾಗಿ ಮಾರ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ. ವಾಣಿಜ್ಯವಾಗಿ. ಹ್ಮ್.
ಬಟ್ ಇದು ಏನಾಗುತ್ತೆ, ಮಿಲ್ಕೋಪ್ಲೆಕ್ಸು ಕಾಸ್ಟ್ಲಿ ಆಗೋದ್ರಿಂದ ಈ ಶತಾವರಿ ಅನ್ನೋದನ್ನು ನೀವು ತಂದಿಟ್ಕೊಂಡ್ರೆ ಇದು ಹಾಲು ಹೆಚ್ಚಿಗೆ ಮಾಡೋದ್ರ ಜೊತೆಗೆ ಜೀರ್ಣಶಕ್ತಿನೂ ಹೆಚ್ಚಿಗೆ ಮಾಡುತ್ತೆ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಹುಲ್ಲನ್ನು ಹೆಚ್ಚಿಗೆ ಹುಲ್ಲನ್ನು ಜನರು ತಿನ್ನೋದ್ರಿಂದ ಹೆಲ್ಪ್ ಆಗುತ್ತೆ ಮತ್ತು ಕಡಿಮೆ ವೆಚ್ಚದಲ್ಲಿ ನೀವು ಇದನ್ನು ಹಾಲನ್ನು ಹೆಚ್ಚಿಗೆ ಮಾಡೋದಕ್ಕೆ ಸಹಾಯ ಆಗುತ್ತೆ.
ಈಗ ಸಾಮಾನ್ಯವಾಗಿ ಕಫ ಮತ್ತು ಕೆಮ್ಮು, ಕಫ ಕಟ್ಟಿದಾಗ ಮತ್ತು ಕೆಮ್ಮು ಒಂದು ಬಂದಾಗ ಯಾವ ರೀತಿಯಿಂದ ಸರ್ ಮನೆ ಮದ್ದಾಗಿ?
ನಾವು ಜಾನುವಾರುಗಳಲ್ಲಿ ಕೆಮ್ಮು ಸಾಮಾನ್ಯವಾಗಿ ಬರುತ್ತೆ. ಅದು ಎಸ್ಪೆಷಲಿ ಈಗ ಚಳಿಗಾಲದಲ್ಲಿ ಕೆಮ್ಮು ಸರ್ವೇ ಸಾಮಾನ್ಯ.
ಹ್ಮ್.
ಸೊ ನಾವು ಪ್ರತಿ ಸರಿನೂ ಕೆಮ್ಮು ಬಂದಾಗ ನಾವು ಏನು ಹೇಳ್ತೇವೆ ಅಂತಂದರೆ ಮನೆ ಮದ್ದನ್ನೇ ಮಾಡಿ ಅಂತ ಹೇಳ್ತೇವೆ.
ಹ್ಮ್. ಹ್ಮ್.
ಯಾಕಂದರೆ ಕೆಮ್ಮು ಬಂದಾಗ ಇಲ್ಲ ಒಂದು ಆ್ಯಂಟಿಬಯೋಟಿಕ್ ಕೊಡಬೇಕು, ಆ್ಯಂಟಿಬಯೋಟಿಕ್ ಒಂದು ಕೋರ್ಸ್ ಮಾಡಬೇಕು.
ಹ್ಮ್.
ಅದು ಸುಮ್ಮನೆ ಅಷ್ಟೊಂದು, ಯಾಕಂದರೆ ಕೆಮ್ಮು ನಮ್ಗೆ ಗೊತ್ತಿರೋಂಗೆ ಔಷಧಿ ಕೊಟ್ಟರೆ 7 ದಿವಸ, ಕೊಡದೇ ಇದ್ದರೆ 7 ದಿವಸ ಅಂತ ಹೇಳ್ತಾರೆ.
ಹೌದು, 7 ದಿವಸ. ಹೌದು.
ಹಾಗಾಗಿ ನಾವು ಆದಷ್ಟು ಮನೆ ಮದ್ದನ್ನೇ ಮಾಡಿ ಅಂತ ಹೇಳ್ತೇವೆ.
ಹ್ಮ್.
ಸೊ ಮನೆ ಮದ್ದಕ್ಕೆ ಬಂದರೆ ಅಮೃತ ಬಳ್ಳಿ ನಾನು ಆಗಲೇ ಹೇಳಿದೆ.
ಹ್ಮ್. ಹ್ಮ್.
ಸೊ ಅಮೃತ ಬಳ್ಳಿನ ನೀವು ಮನೆಯಲ್ಲ ಹಾಕೊಂಡಿದ್ರೆ ಇದು ಮನುಷ್ಯರಿಗಾಗಲಿ ಕೆಮ್ಮು ಕಫ ಬಂದಾಗ ಅಥವಾ ಜಾನುವಾರುಗಳಿಗಾಗಲಿ ಅದು ತುಂಬ ಉಪಯೋಗ ಆಗುತ್ತೆ. ಜೊತೆಗೆ ನಾವು ವೀಳ್ಯದೆಲೆ ಎಲ್ಲ ಉಪಯೋಗ ಮಾಡ್ತಾನೆ ಇರ್ತೇವೆ ಮನೆಯಲ್ಲಿ. ಉಪ್ಪನ್ನು ವೀಳ್ಯದೆಲೆಯನ್ನು ಮಿಕ್ಸ್ ಮಾಡಿ ಅದು ಕೊಡೋದ್ರಿಂದ ಅಥವಾ ಶುಂಠಿನ ಮಿಕ್ಸ್ ಮಾಡಿ ಕೊಡೋದ್ರಿಂದ ಇದು ಮನುಷ್ಯರಿಗಿಂತ ಜಾನುವಾರುಗಳಲ್ಲಿ ಉತ್ತಮ ಕೆಲಸ ಮಾಡುತ್ತೆ.
ಹ್ಮ್. ಹ್ಮ್. ಹ್ಮ್.
ನಾವೇನು ಅನ್ಕೊಂತೇವೆ ಅಂದರೆ ಯೂಶ್ವಲಿ ನಮ್ಮ ಕೆಮ್ಮಾದಾಗ ಮನುಷ್ಯರುಗಳಲ್ಲಿ ನಾವು ವೀಳ್ಯದೆಲೆ ತಿನ್ನೋದು ಅಥವಾ ಶುಂಠಿ ತಿನ್ನೋದು, ಕಷಾಯ ಕುಡಿಯೋದು ಮಾಡ್ತಾ ಇರ್ತೀವಿ.
ಹ್ಮ್. ಹೌದು. ಹ್ಮ್.
ಆದರೂ ನಮಗೆ ಕೆಮ್ಮು ಅಥವಾ ಶೀತ ಕಡಿಮೆ ಆಗೋದಿಲ್ಲ. ಬಟ್ ಅದೇನೇ ನೀವೊಂದು 100 ಗ್ರಾಮಷ್ಟು ಶುಂಠಿ, ಅದನ್ನು 50 ಗ್ರಾಮ್ ಬೆಳಗ್ಗೆ ಅಥವಾ ಇನ್ನೊಂದು 50 ಗ್ರಾಮ್ ಸಂಜೆ ಅಷ್ಟು ಶುಂಠಿ ಅಥವಾ ವೀಳ್ಯದೆಲೆ, ಸ್ವಲ್ಪ ಬೆಲ್ಲ, ಈ ಥರದ್ದೆಲ್ಲ ಕೊಟ್ಟು ನೋಡಿ, ಗ್ಯಾರಂಟಿ ತುಂಬ ಮನುಷ್ಯರಿಗಿಂತ ತುಂಬ ಚೆನ್ನಾಗಿ ಇದು ಕೆಲಸ ಮಾಡುತ್ತೆ.
ಹೌದು. ಹ್ಮ್. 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 ಹ್ಮ್.
ಹಾಗಾಗಿ ಇದು ಮನೆ ಮದ್ದನ್ನು ನೀವು ಮಾಡ್ಬೋದು.
ಮತ್ತೆ ಕೆಚ್ಚಲು ಬಾವು ಬಂದಾಗ ಏನು ಮಾಡ್ಬೇಕಂತ ಹೇಳ್ತೀರಾ ಸರ್?
ಕೆಚ್ಚಲು ಬಾವು ಈ ರೈತ ಜಾನುವಾರು ಮಾಲೀಕರಿಗೆ ತುಂಬ ಏನು ಆರ್ಥಿಕವಾಗಿ ಹೊಡೆತ ಕೊಡುವಂಥ ಒಂದು ಕಾಯಿಲೆ ಮತ್ತು ಕೆಚ್ಚಲು ಬಾವು ಸಾಮಾನ್ಯವಾಗಿ ಕಂಡುಬರುತ್ತೆ.
ಹೌದು ಸರ್.
ಸೊ ಹಾಗಾಗಿ ನಾವು ಏನು ಮಾಡಬೇಕು ಅಂತಂದರೆ, ಯಾರೇ ರೈತರು ಕೆಚ್ಚಲು ಬಾವು ಅಥವಾ ಅಧಿಕ ಹಾಲು ಕೊಡ್ತಾ ಇದೆ ಅಂತಂದರೆ ಮನೆಯಲ್ಲಿ ಒಂದು ಪೇಸ್ಟ್ ಅಥವಾ ಒಂದು ಲೋಷನನ್ನು ಮಾಡಿ ಇಟ್ಕೋಬೇಕು.
ಹ್ಮ್. ಹ್ಮ್.
ಅದೇನಂತಂದರೆ ಒಂದು ಪಟ್ಟಿಯಷ್ಟು ಲೋಳೆ ಸರ ಸಿಗುತ್ತೆ, ಅದ್ರ ಜೊತೆಗೆ ಮುಟ್ಟಿದ್ರೆ ಮುನಿ ಸೊಪ್ಪು ಅದು, ಆಮೇಲೆ ಒಂದು ಸ್ವಲ್ಪ ಅರಿಶಿನ, ಈ ಪೇಸ್ಟನ್ನು ಯಾವಾಗಲೂ ಮಾಡಿಟ್ಕೋಬೇಕು.
ಹ್ಮ್. ಹ್ಮ್. ಹ್ಮ್.
ಮಾಡಿಟ್ಕೊಂಡ್ರೆ ಮನೆಯಲ್ಲಿ ನೀವು ಹಾಲು ಕರೆದ ನಂತರ ಈ ಪೇಸ್ಟನ್ನು ನೀವು ಕೆಚ್ಚಲಿಗೆ ಹಚ್ಚೋದ್ರಿಂದ ಯಾವ ಕ್ರಿಮಿನೂ ಸಹ ಹತ್ತೋದಿಲ್ಲ.
ಹ್ಮ್. ಹ್ಮ್.
ಆಮೇಲೆ ಕೆಚ್ಚಲು ಬಾವು ಬರೋ ಅಂಥ ಪ್ರಮೇಯಗಳು ಕಡಿಮೆ ಇರುತ್ತೆ.
ಹ್ಮ್. ಹ್ಮ್.
ಸೊ ಅಥವಾ ಕೆಚ್ಚಲು ಬಾವು ಬಂದಾಗೂ ಮಾಡ್ಬೋದು, ಬಟ್ ಕೆಚ್ಚಲು ಬಾವಿನ ಪ್ರಮಾಣ ಏನಿರುತ್ತೆ ಗೊತ್ತಿರಲ್ಲ ನಾವು.
ಹ್ಮ್.
ಹಾಗಾಗಿ ಬರೀ ಇದನ್ನೇ ಮಾಡಿದರೆ ಕೆಲವೊಂದು ಟೈಮಲ್ಲಿ ಕೆಚ್ಚಲು ಬಾವು ಸರಿಯಾಗೋದಿಲ್ಲ. ಸೊ ಹಾಗಾಗಿ ನಾವು ಸೂಕ್ತ ಚಿಕಿತ್ಸೆನೇ ಮಾಡಬೇಕಾಗತ್ತೆ.
ಹ್ಮ್. ಹ್ಮ್.
ಅದರ ಜೊತೆಗೆ ನಾವು ಏನು ಮಾಡಬೇಕು ಅಂತಂದರೆ ಆದಷ್ಟು ಈ ಮನೆ ಮದ್ದನ್ನು ಮಾಡೋದ್ರಿಂದ ಕೆಚ್ಚಲು ಬಾವನ್ನ ತಡೆಗಟ್ಟೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ಬೋದು.
ಹೇಳ್ಬೋದು. ಆಮೇಲೆ ಈಗ ಗರ್ಭ ಕಟ್ಟದೇ ಇರ್ತಕ್ಕಂಥ ಜಾನುವಾರುಗಳು, ಆಮೇಲೆ ಅದಕ್ಕೆ ಸಂತಾನೋತ್ಪತ್ತಿ ಅಂದರೆ ಎಷ್ಟು ಬಡ್ಕಲು ಆಗಿರ್ತದೆ. ಆಮೇಲೆ ಅದೇನು ಹೇಳ್ತೀವಿ ನಾವು, ಇದು ಏನು ಗೊಡ್ಡು ಎಮ್ಮೆ ಅಥವಾ ಗೊಡ್ಡು ದನ ಅಂತ ಹೇಳ್ತೀವಿ ಸರ್. ಸೊ ಈ ಒಂದು ಸಂತಾನೋತ್ಪತ್ತಿ ಕ್ರಿಯೆಗೆ ಅಥವಾ ಸಂತಾನೋತ್ಪತ್ತಿಯ ಒಂದು ಇದಕ್ಕೆ ಬಂದರೆ ಯಾವ ರೀತಿಯ ಸಹಕಾರಿಯಾಗುತ್ತೆ ಸರ್ ಗಿಡಮೂಲಿಕೆಯಿಂದ ಜಾನುವಾರುಗಳಲ್ಲಿ ಸಂತಾನೋತ್ಪತ್ತಿ ಒಂದು ಮಾಡುವ ಒಂದು ಇದಕ್ಕೆ ಬಂದರೆ ಸರ್?
ನಾನು ಈಗಾಗಲೇ ಏನು ಹೇಳಿದೆ, ಕೆಲವೊಂದು ಗಿಡಮೂಲಿಕೆಗಳನ್ನು ಇದನ್ನ ಸಾಮಾನ್ಯವಾಗಿ ರೈತರು ಬಳಸ್ತಾರೆ. ಬಟ್ ಸಂತಾನೋತ್ಪತ್ತಿಗೆ ಈ ಗಿಡಮೂಲಿಕೆಗಳ ಬಳಕೆ ತುಂಬ ಕಡಿಮೆ. ಸೊ ನಾವು ಏನು ಮಾಡಬೇಕು ಅಂತಂದರೆ, ಸಂತಾನೋತ್ಪತ್ತಿ ಈಗ ಗೊಡ್ಡು ಬಂದಿರೋದು ಅಥವಾ ಬಂಜೆ ಬಂದಿರೋದು ಸಾಮಾನ್ಯವಾಗಿ ನೋಡ್ತೇವೆ ನಾವು. ಸೊ ಅಂಥ ಸಮಯದಲ್ಲಿ ಈಗ ರಾಸು ಚೆನ್ನಾಗಿದೆ, ವೀಕ್ ಏನಿಲ್ಲ, ರಾಸು ಚೆನ್ನಾಗಿ ಇದ್ದಾಗ ಏನು ಮಾಡಬೇಕು ಅಂತಂದರೆ, ನಾವು ಮನೆಯಲ್ಲಿ ಶತಾವರಿ ಮತ್ತು ಅಶ್ವಗಂಧನ ನಮ್ಮ ಹಿಂದಿನ ಕಾಲದಿಂದ ಸುಮಾರು ಜನ ಉಪಯೋಗಿಸ್ತಾ ಬಂದಿದ್ದಾರೆ. ಅದೇ ಥರನೇ ಮೆಂತೆನೂ ಸಹ ಸಾಮಾನ್ಯವಾಗಿ ಇರೋದ್ರಿಂದ, ಸೊ ಶತಾವರಿ ಒಂದು 50 ಗ್ರಾಮು, ಅಶ್ವಗಂಧ 50 ಗ್ರಾಮು ಮತ್ತು ಮೆಂತೆ ಒಂದು 50 ಗ್ರಾಮು. ಸೊ ಇದನ್ನು ನಾವು ಪುಡಿ ಮಾಡಿಬಿಟ್ಟು ಒಂದು 20 ದಿವಸ ಕೊಡೋದ್ರಿಂದ ಈ ಗರ್ಭಧಾರಣೆಗೆ ಏನು ಸಮಸ್ಯೆ ಇರುತ್ತೆ ಆ ಸಮಸ್ಯೆನ ನಾವು ತೆಗಿಬೋದು ಅಂತಂದು ಹೇಳಿ ನಮ್ಮ ಇದು ಏನಂತಂತಂದರೆ, ಇದು ನಮ್ಮ ಬರೇ ಹಿಂದಿನ ಕಾಲದಿಂದ ಬಂದಿರೋವಂಥದ್ದಲ್ಲ, ಇದನ್ನ ರಿಸರ್ಚ್ ಮಾಡಿಯೂ ಸಹ ತಿಳ್ಕೊಂಡಿರೋಂಥ ಅಂಶ. ಹಾಗಾಗಿ ರೈತರು ಶತಾವರಿ ಮತ್ತು ಅಶ್ವಗಂಧ ಮತ್ತು ಮೆಂತೆ ಇದನ್ನು ಸಮರ್ಪಕವಾಗಿ ಯೂಸ್ ಮಾಡಿದರೆ ಸಂತಾನೋತ್ಪತ್ತಿಗಿರುವಂಥ ತೊಂದರೆಗಳಾಗಲಿ, ಬಂಜೆತನಕ್ಕಿರುವಂಥ ತೊಂದರೆಗಳನ್ನಾಗಲಿ ನಾವು ಸರಿ ಮಾಡೋದಕ್ಕೆ ಸಹಾಯ ಆಗುತ್ತೆ.
ಆಮೇಲೆ ಈಗ ಕರು ಹಾಕಿದ ನಂತರ ಮಾಂಸ ಬಿಡದೆ ಇದ್ದ ಸಂದರ್ಭದಲ್ಲಿ ಸತ್ತೆ ಬೀಳದೆ ಅಂತ ಹೇಳ್ತಾರಲ್ಲ ಸರ್, ಬೀಳೋದಿಲ್ಲ ಅಂತ ಹೇಳ್ತಾರೆ. ಆ ಸಮಯದಲ್ಲಿ ಗಿಡಮೂಲಿಕೆಗಳಿಂದ ಯಾವ ರೀತಿಯಿಂದ ನಾವು ಉಪಚರಿಸಬಹುದು ಸರ್?
ಈಗ ಕರು ಹಾಕಿದ ನಂತರ ಏನಂತಾರೆ, ಮಾಂಸ ಬೀಳದೇ ಇದ್ದರೆ ನಾವು ಒಂದು ಇದು ಸಾಮಾನ್ಯವಾಗಿ ಕರು ಹಾಕಿದ ನಂತರ ಒಂದು ದಿವಸದಲ್ಲಿ ಬೀಳಬೇಕು. ಅದು ಬೀಳಲಿಲ್ಲ ಅಂತಂದರೆ ಏನು ಮಾಡಬೇಕು ಅಂತಂದರೆ, ಒಂದು ಬೆಳ್ಳುಳ್ಳಿ ಪೇಸ್ಟು ಮತ್ತು ಒಂದು 100 ಗ್ರಾಮಷ್ಟು 50 ಗ್ರಾಮ್ 100 ಗ್ರಾಮಷ್ಟು ಬೆಳ್ಳುಳ್ಳಿ ಪೇಸ್ಟು, ಒಂದು 100 ಗ್ರಾಮಷ್ಟು ಬೆಲ್ಲ, ಜೊತೆಗೆ ಅರಿಶಿನ ಮಿಕ್ಸ್ ಮಾಡಿ 1 ಅಥವಾ 2 ದಿವಸ ಕೊಡೋದ್ರಿಂದ ಈ ಮಾಂಸ ಏನು ಬಿದ್ದೇ ಇರೋದಿಲ್ಲ, ಅಥವಾ ಒಳಗೇನು ಕಸ ಇರುತ್ತೆ ಅದು ಬಿದ್ದಿರೋದಿಲ್ಲ, ಅದನ್ನು ಬೀಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಅದರಲ್ಲಿ ಏನು ಮಾಂಸ ಬೀಳದಲ್ಲೇ ಒಂದು ಕ್ರಿಮಿಗಳು ಏನು ಬರೋಂಥ ಚಾನ್ಸಸ್ ಇರುತ್ತೆ, ಅದನ್ನು ಸಹ ನಾವು ತಡೆಗಟ್ಟೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಆ ದೃಷ್ಟಿಯಿಂದ ನಾವು ಬೆಳ್ಳುಳ್ಳಿ ಮತ್ತು ಬೆಲ್ಲ ಜೊತೆಗೆ ಅರಿಶಿನ, ಇದು ಎಲ್ಲರ ಮನೆಯಲ್ಲೂ ಕಾಮನ್ನಾಗಿ ಸಿಗೋದ್ರಿಂದ ಇದನ್ನು ತಿನ್ನಿಸಿದರೆ, ಕರು ಹಾಕಿದ ತಕ್ಷಣ ತಿನ್ನಿಸ್ಬಿಟ್ರೆ ಈ ಮಾಂಸ ಬೀಳೋದಕ್ಕೆ ತೊಂದರೆ ಯಾವುದೇ ಥರದ ತೊಂದರೆಗಳು ಆಗೋದಿಲ್ಲ.
ಜೊತೆಗೆ ಈಗ ಅಂಡಾಶಯದಲ್ಲಿ ಗಂಟುಗಳು ಇದ್ದರೆ ಇದರ ಒಂದು ನಿರ್ವಹಣಾ ಕ್ರಮವಾಗಿ ಏನು ಮತ್ತು ಯಾವೆಲ್ಲ ಒಂದು ಗಿಡಮೂಲಿಕೆಗಳನ್ನ ಬಳಕೆ ಮಾಡ್ಬೋದು ಸರ್?
ಈ ಸಂತಾನೋತ್ಪತ್ತಿ ಅಥವಾ ಬಂಜೆತನಕ್ಕೆ ಒಂದು ಕಾರಣ ಅಂತಂದರೆ ಅಂಡಾಂಶದಲ್ಲಿ ಗಂಟುಗಳಿರೋದು. ಅಂದರೆ ಇದರಿಂದ ಏನಾಗುತ್ತೆ, ಹೀಟಿ ಬರುತ್ತೆ ಅಥವಾ ಹೀಟಿ ಬಂದರೂ ಸರಿ ಹೀಟ್ ಗರ್ಭ ಧರಿಸದೇ ಇರೋವಂಥದ್ದು ಇದು ಸಾಮಾನ್ಯವಾಗಿರುತ್ತೆ. ಆ ಸಮಯದಲ್ಲಿ ಏನು ಮಾಡಬೇಕು ಅಂತಂದರೆ, ನಾವು ಆಗಾಗಲೇ ಹೇಳ್ದಂಗೆ ನಾನು ಅಶ್ವಗಂಧ ಮತ್ತು ಕುಡುಚಿ ಅಂತಂದೇಳಿ ಒಂದು ಗಿಡಮೂಲಿಕೆ ಸಿಗುತ್ತೆ, ಜೊತೆಗೆ ಶತಾವರಿ ಅಂತ, ಇವು ಮೂರನ್ನು ಸಮ ಪ್ರಮಾಣದಲ್ಲಿ 50-50 ಗ್ರಾಮ್ ಸಮ ಪ್ರಮಾಣದಲ್ಲಿ, ಜೊತೆಗೆ ಪಪ್ಪಾಯಿ ಬೀಜ ಈ ಬೀಜನ, ಪಪ್ಪಾಯಿ ಬೀಜ ಏನಾಗುತ್ತೆ ಅಂತಂದರೆ, ಅಕಸ್ಮಾತ್ ಗಂಟುಗಳಿದ್ರೆ ಈ ಗಂಟುಗಳನ್ನು ಕರಗಿಸೋದಕ್ಕೂ ಸಹಾಯ ಆಗುತ್ತೆ. ಬಟ್ ಪಪ್ಪಾಯಿ ಬೀಜನ ಹಾಕ್ಬೇಕಾದ್ರೆ ನಾವು ಒಂದು ಯೋಚನೆ ಮಾಡಬೇಕು, ಅಕಸ್ಮಾತ್ ಗರ್ಭ ಇದ್ದರೆ ಆ ಗರ್ಭಧಾರಣೆ ಆಗಿತ್ತು ಅಂತಂದರೆ ಅದು ಅಬಾರ್ಷನ್ ಆಗೋ ಚಾನ್ಸ್ ಇರುತ್ತೆ.
ಬೇಡ.
ಸೊ ಹಾಗಾಗಿ ನಾವು ಅದನ್ನು ಫಸ್ಟ್ ದೃಢಪಡಿಸ್ಕೊಂಡು ಅಶ್ವಗಂಧ, ಕುಡುಚಿ, ಶತಾವರಿ ಮತ್ತು ಪಪ್ಪಾಯಿ ಬೀಜ ಇದನ್ನು 50-50 ಗ್ರಾಮ್ ಅಷ್ಟು 15 ದಿವಸ ನೀಡೋದ್ರಿಂದ ನಾವು ಈ ಗಂಟೇನಿರುತ್ತೆ ಅಂಡಾಂಶದ ಮೇಲೆ ಅದನ್ನು ಕರಗಿಸೋದಕ್ಕೆ ಸಹಾಯ ಆಗುತ್ತೆ.
ಧನ್ಯವಾದ ಸರ್. ಇದುವರೆಗೆ ತಾವು ಜಾನುವಾರುಗಳ ಒಂದು ಸಾಕಾಣಿಕೆಯಲ್ಲಿ ಗಿಡಮೂಲಿಕೆಗಳ ಬಳಕೆ ಯಾವ ರೀತಿಯಿಂದ ನಾವು ಅಂದರೆ ವಿವಿಧ ಒಂದು ಸಣ್ಣದಾಗಲಿ ದೊಡ್ಡದಾಗಲಿ ರೋಗ ರುಜಿನ ಜೊತೆಗೆ ಸಮಸ್ಯೆ ಏನೇ ಇರಲಿ, ಬಂಜೆತನದ ಆ ಥರದ ಸಮಸ್ಯೆ, ಕೆಚ್ಚಲು ಬಾವುದು ಮತ್ತು ಬೇರೆ ಬೇರೆ ಸಣ್ಣ ಪುಟ್ಟ ಒಂದು ಸಮಸ್ಯೆಗಳಿಗೆ ಗಿಡಮೂಲಿಕೆಗಳಿಂದ ಯಾವ ರೀತಿಯಿಂದ ನಾವು ನಿರ್ವಹಣೆ ಮಾಡಬಹುದು ಅಂತಂತ ಹೇಳಿಬಿಟ್ಟು ಇದುವರೆಗೆ ತಾವು ಮಾಹಿತಿ ಮಾಡಿಕೊಟ್ಟಿದ್ದೀರಾ. ಒಟ್ಟಾರೆಯಾಗಿ ಹೇಳುವುದಾದರೆ ಗಿಡಮೂಲಿಕೆಗಳು ಯಾವ ರೀತಿಯಿಂದ ಪಾತ್ರ ವಹಿಸ್ತದೆ ಈ ಒಂದು ಜಾನುವಾರುಗಳಲ್ಲಿ ಈ ಥರದ ಒಂದು ಕಾಯಿಲೆಗಳ ಒಂದು ನಿರ್ಮೂಲನೆಗೆ ಮನೆ ಮಟ್ಟದಲ್ಲಿ ಸರ್?
ನಾನು ಆಗಲೇ ಹೇಳ್ದಾಗೆ ಗಿಡಮೂಲಿಕೆಗಳು ನಾವು ಏನು ಔಷಧಿಗಳು ಅಂತ ಬಳಸ್ತಾ ಇದ್ದೀವಿ, ಇದೆಲ್ಲ ಔಷಧಿಗಳ ಮೂಲ ಗಿಡಮೂಲಿಕೆಗಳೇ. ಗಿಡಮೂಲಿಕೆಗಳಂತ ಬಂದಂತಹ ಒಂದು ಏನು ಅಂಶ ಇರುತ್ತೆ ಅದನ್ನೇ ನಾವು ಇವತ್ತು ಔಷಧಿಯಾಗಿ ಯೂಸ್ ಮಾಡ್ತಿದ್ದೀವಿ. ಹಿಂದಿನ ಕಾಲದಲ್ಲಿ ಏನಾಗ್ತಿತ್ತು ಅಂತಂದರೆ ದನಗಳು ರಾಸುಗಳು ಹೊರಗಡೆ ಮೇಯೋದಕ್ಕೆ ಹೋಗೋದ್ರಿಂದ ಸಾಮಾನ್ಯವಾಗಿ ಗಿಡಮೂಲಿಕೆಗಳನ್ನು ವಿವಿಧ ಗಿಡಮೂಲಿಕೆ ತಿಂತಾ ಇದ್ವು. ಹಾಗಾಗಿ ರೋಗಗಳ ಲಕ್ಷಣಗಳು ಕಡಿಮೆ ಇರ್ತಿತ್ತು. ಆದರೆ ಈಗಿನ ಕಾಲದಲ್ಲಿ ಏನಾಗ್ತಿದೆ, ನಾವು ದನಗಳನ್ನು ಕಟ್ಟಿ ಮೇಯಿಸೋದ್ರಿಂದ ಗಿಡಮೂಲಿಕೆಗಳು ಸಿಗ್ತಾ ಇಲ್ಲ. ಸೊ ಆ ದೃಷ್ಟಿಯಿಂದ ನಾವು ಸಾಧ್ಯವಾದಷ್ಟು ಗಿಡಮೂಲಿಕೆಗಳನ್ನು ಪ್ರಯೋಜನಗಳನ್ನು ಪಡ್ಕೊಂಡ್ರೆ, ಯಾವ ಕಾಯಿಲೆಗಳಿಗೆ ಯಾವ ಗಿಡಮೂಲಿಕೆಗಳನ್ನು ಬಳಸಬೇಕು ಅಂತ ತಿಳ್ಕೊಂಡ್ರೆ ಆ ಗಿಡಮೂಲಿಕೆಗಳನ್ನು ಬಳಸೋದ್ರಿಂದ ನಮಗೆ ನಿಜವಾಗ್ಲೂ ಸಹಾಯ ಆಗುತ್ತೆ. ಸೊ ಈ ದಿಸೆಯಲ್ಲಿ ನಾವು ಈಗಾಗಲೇ ನಾನು ಹೇಳಿದಂತೆ ಬೇರೆ ಬೇರೆ ಕಾಯಿಲೆಗಳಿಗೆ, ಬೇರೆ ಬೇರೆ ಕಂಡೀಷನ್ಗಳಿಗೆ ಬೇರೆ ಬೇರೆ ಥರದ ಗಿಡಮೂಲಿಕೆಗಳನ್ನು ಬಳಸಿದರೆ ನಿಜವಾಗ್ಲೂ ಹೆಲ್ಪ್ ಆಗುತ್ತೆ. ನಾವು ಚಿಕಿತ್ಸೆಗೆ ತಗುಲುವಂಥ ವೆಚ್ಚನ್ನು ಕಡಿಮೆ ಮಾಡ್ಬೋದು ಮತ್ತು ಆರೋಗ್ಯವಾಗಿ ನಾವು ಜಾನುವಾರುಗಳನ್ನು ಸಾಕಾಣಿಕೆ ಮಾಡೋಕ್ಕೆ ಸಹಾಯ ಆಗುತ್ತೆ.
ಹೆಚ್ಚಿನ ಒಂದು ಮಾಹಿತಿ ಪಡೆಯುವುದಾದಲ್ಲಿ ತಮ್ಮ ದೂರವಾಣಿ ಸಂಖ್ಯೆ ಕೊಡಿ ಸರ್ ನಮ್ಮ ಕೇಳುಗರಿಗೆ, ಜಾನುವಾರು ಸಾಕಾಣಿಕೆದಾರರಿಗೆ, ಹೈನು ರಾಸುಗಳನ್ನ ಸಾಕಣೆ ಮಾಡ್ತಕ್ಕಂಥ ನಮ್ಮ ರೈತ ಬಾಂಧವರಿಗೆ.
ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೆ ನೀವು ನನ್ನನ್ನು ಸಂಪರ್ಕ ಮಾಡ್ಬೋದು. ಸೊ ನನ್ನ ದೂರವಾಣಿ ಸಂಖ್ಯೆ 9901689092. ಧನ್ಯವಾದಗಳು.
ರೈತ ಬಾಂಧವರೇ ಹಾಗೂ ಕೇಳುಗರೆ, ಪ್ರತಿದಿನ ಸಂಜೆ 6:50ಕ್ಕೆ ಮೂಡಿಬರುವ ಕೃಷಿ ರಂಗ ಕಿಸಾನ್ವಾಣಿ ಕಾರ್ಯಕ್ರಮ ಭದ್ರಾವತಿ ಕೇಂದ್ರದಿಂದ ಯಾವ ರೀತಿಯಾಗಿ ಮೂಡಿ ಬರ್ತಾ ಇದೆ ಮತ್ತು ಈ ಕಾರ್ಯಕ್ರಮದ ಕುರಿತು ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಸಲಹೆ, ಸೂಚನೆ ಏನಾದರೂ ಇದ್ದಲ್ಲಿ ನಮ್ಮ ವಾಟ್ಸಪ್ ನಂಬರಿಗೆ ಇದನ್ನು ನೀವು ಬರೆದು ತಿಳಿಸಬಹುದು. ನೀವು ಬರೆದು ಕಳಿಸಿದ ಮಾಹಿತಿಯನ್ನು ಅದೇ ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡಲಾಗುವುದು. ನಮ್ಮ ವಾಟ್ಸಪ್ ಸಂಖ್ಯೆ ಹೀಗಿದೆ: 9481572600. ಇನ್ನೊಮ್ಮೆ ಕೇಳಿ, 9481572600.